ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು. ಸೊ ಉಪ್ಪಿನ ದೀಪ ಹಚ್ಬೇಕಿತ್ತಲ್ವ, ಸೊ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಯಾಕೋ ಇವತ್ತು ನನ್ನ ದಿನವೇ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಸೊ ನನ್ನ ಮೈಂಡು ಫುಲ್ಲು ಬ್ಲ್ಯಾಂಕ್ ಆಗಿತ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ. ಸೊ ಆ ಥರ ಆಗಿತ್ತು. ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಇರಲಿಲ್ಲ. ಸೊ ನೈಟಲ್ಲಿ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಇದ್ದೆ. ಸೊ ಮತ್ತು ನೈಟೇ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ಸೊ ಸೊ ಯಾಕೆ ಇದೆಲ್ಲ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮನಸ್ಸಿಲ್ಲದ ಮನಸ್ಸಲ್ಲಿ ಇವತ್ತು ಪೂಜೆನ ಮಾಡಿದೆ. ಸೊ ಆದರೂ ಕೂಡ ನಾವೇನೇ ಒಂದು ಲೈಫಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇರುತ್ತೆ. ಸೊ ಬದಲಾವಣೆ ಆಗೋದನ್ನೇ ನಾವು ತಪ್ಪು, ದೇವ್ರು ನಮಗೆ ಹೀಗೆ ಮಾಡ್ದ ಹಾಗೆ ಮಾಡಿದ್ರು ಅಂತ ಹೇಳಿ ನಾವು ದೇವರನ್ನು ದೂಷಿಸ್ಬಾರ್ದಲ್ವ. ಸೊ ಹಾಗಾಗಿ ನಮ್ಮ ಕರ್ತವ್ಯ ನಾವು ಮಾಡೋಣ, ಮಿಕ್ಕಿದ ಫಲ ಏನಿದೆ ಸೊ ದೇವ್ರಿಗೆ ಬಿಡೋಣ ಅಂಥೇಳಿ. ಸೊ ಮನಸ್ಸಿಲ್ಲದೆ ಇದ್ದರೂ ಮನ್ಸಿಗೆ ತುಂಬ ಬೇಜಾರಾಗಿತ್ತು. ಸೊ ಮನಸ್ಸು ತುಂಬ ಭಾರ ಇಟ್ಕೊಂಡು ಇವತ್ತು ನಾನು ಪೂಜೆ ಮಾಡಿದೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಮಾಡೋಕ್ಕೆ ಹೋಗಲಿಲ್ಲ. ಏನೋ ಗೊತ್ತಿಲ್ಲ, ತುಂಬ ಬೇಜಾರಾಯಿತು. ಸಂಜೆ ಒಂದು ಕ್ಲ್ಯಾಶ್ ಆಯಿತು ಮನೇಲಿ. ಸೊ ಗುರುವಾರ ಸಂಜೆ. ಸೊ ಅದರಿಂದ ಮನ್ಸಿಗೆ ತುಂಬ ಬೇಜಾರಾಯಿತು. ಏನು ಮಾ ಏನು ಮಾಡೋಕ್ಕಾಗುತ್ತೆ ಅನ್ನೋ ಥರ ಆಯಿತು. ಸೊ ಮನೇಲಿರೋ ಹೆಣ್ಮಕ್ಳಿಗೆ ಎಷ್ಟು ಬೆಲೆ ಇರುತ್ತೆ ಅನ್ನೋದು ಅವ್ರು ಆಡೋ ಮಾತಲ್ಲಿ ಗೊತ್ತಾಗ್ಬಿಡತ್ತೆ. ಸೊ ಇವಾಗ ಒಂದು ಹೆಣ್ಣು ಅಂದರೆ ಒಬ್ಬ ಗೃಹಿಣಿ ಮನೇಲಿ ಇದ್ದ ಮಾತ್ರಕ್ಕೆ ಸೊ ಅವಳೇನೂ ಮಾಡ್ತಾಯಿಲ್ಲ, ಅವಳಿಂದ ನಮಗೇನೂ ಪ್ರಯೋಜನ ಇಲ್ಲ ಅನ್ನೋದು ತುಂಬ ತಪ್ಪಾಗತ್ತೆ. ಸೊ ಯಾಕಂದರೆ ಮನೇಲಿ ಅವಳು ಎಲ್ಲ ಕೆಲಸನೂ ಮಾಡ್ತಾರೆ. ಅಡುಗೆ ಮನೆ ಕೆಲಸ ಮತ್ತು ಮನ್ ಗುಡಿಸಿ ಒರೆಸೋದು, ಬಟ್ಟೆ ಒಗೆಯೋದು, ಬಟ್ಟೆ ಮಡಚೋದು, ಸೊ ಇದೆಲ್ಲ ಸಾಮಾನ್ಯವಾದ ಕೆಲಸನೇ ಅಲ್ಲ. ಸೊ ಮಕ್ಳನ್ನ ನೋಡ್ಕೊಳ್ಳೋದು, ಮಕ್ಕಳನ್ನ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು, ಅವರನ್ನು ನೋಡ್ಕೊಳ್ಳೋದು, ಟ್ಯೂಷನ್ಗೆ ಹೋಗೋದು, ಮತ್ತು ಅವ್ರಿಗೆ ಸ್ನ್ಯಾಕ್ಸು ಎಲ್ಲ ಈ ಪ್ರತಿಯೊಂದು ವಿಷಯದಲ್ಲೂ ನಾವು ಹೆಣ್ಮಕ್ಳು ಎಲ್ಲದನ್ನು ಮಾಡ್ತೀವಿ. ಸೊ ಬೆಳಗ್ಗೆ ಎದ್ದು ಯಜಮಾನ್ರು ಹೋಗುವಷ್ಟರಲ್ಲಿ ಅವ್ರಿಗೆ ತಿಂಡಿ, ಮಗನಿಗೆ ತಿಂಡಿ, ಬಾಕ್ಸು ಎಲ್ಲದನ್ನು ಮಾಡ್ತೀವಿ. ಸೊ ನಾವು ಎಷ್ಟೇ ಏನೇ ಮಾಡಿದ್ರೂ ಕೂಡ ಕೊನೆಗೆ ಬರೋದು, ನೀವು ಮನೇಲಿ ಇರ್ತೀರಾ, ಏನು ಮಾಡ್ತೀರಾ ಸಂಜೆವರೆಗೂ ಅಂತ ಕೇಳ್ತಾರೆ. ಸೊ ಆವಾಗ ತುಂಬಾ ಬೇಜಾರಾಗ್ಬಿಡತ್ತೆ. ಸೊ ಹಾಗಾಗಿ ಹೀಗೆ ಸಂಜೆ ಸಣ್ಣ ಪುಟ್ಟ ವಿಷಯಗಳಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಸೊ ಜಗಳ ಅಂತೂ ಸಾಮಾನ್ಯವಾಗಿ ಯಾವಾಗಲೂ ಕೂಡ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಜಗಳಗಳು ಆಗ್ತಾನೇ ಇರುತ್ತೆ. ಬಟ್ ಆ ಸಮಯದಲ್ಲಿ <clears throat> ಜಗಳ ಆಗೋದು ಕಾಮನ್. ಬಟ್ ಆ ಸಮಯದಲ್ಲಿ ಮಾತಾಡೋವಂಥ ಒಂದು ಮಾತುಗಳಿರುತ್ತಲ್ವ, ಸೊ ಅದು ಲೈಫ್ ಲಾಂಗ್ ಮನಸ್ಸಿಗೆ ತುಂಬ ನೋವು ಕೊಟ್ಬಿಡುತ್ತೆ. ಅದು ನೆನ್ಪು ಮಾಡ್ಕೊಂಡಾಗೆಲ್ಲ ತುಂಬ ಅಳು ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ತುಂಬ ಬೇಜಾರಲ್ಲೇ ದಿನಾನ ಶುರು ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಪೂಜೆ ಮಾಡುವಾಗ ತುಂಬಾ ಮನಸ್ಸು ತುಂಬಿ ದುಃಖ ತುಂಬಿ ಬರ್ತಾಯಿದೆ. ಬಟ್ ದೇವ್ರ ಮನೇಲಿ ಕೂತು ಅಳಬಾರ್ದು ಅಂತ ಹೇಳ್ತಾರೆ. ಸೊ ದೇವ್ರ ಹತ್ರ ನಾವು ದೇವ್ರ ಮನೇಲಿ ಕೂತು, ಅದು ಶುಕ್ರವಾರ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಪೂಜೆ ಮಾಡ್ತಾಯಿದ್ದೀನಿ, ಏನೋ ಒಂದು ವ್ರತ ಮಾಡ್ತಾಯಿದ್ದೀವಿ, ಏನೋ ಒಂದು ಒಳ್ಳೆಯದಾಗಲಿ ಅಂತ ವ್ರತ ಮಾಡ್ತಾಯಿದ್ದೀವಿ. ಸೊ ಆ ಆ ಟೈಮಲ್ಲಿ ನಾವು ನಮ್ಮ ಕಷ್ಟನ ಹೇಳಿಕೊಂಡು ದೇವ್ರ ಮುಂದೆ ದೇವ್ರ ಮನೇಲಿ ನಾವು ಕಣ್ಣೀರು ಹಾಕೋದು ತುಂಬ ತಪ್ಪು. ಸೊ ಹಾಗಾಗಿ ನಾನು ಕಣ್ಣೀರು ಕೂಡ ಹಾಕಲಿಲ್ಲ. ನನ್ನ ನೋವೇನಿದೆ ನನ್ನ ಮನಸ್ಸಲ್ಲಿ ಹೇಳಿಕೊಂಡು ಮನಸ್ಸು ಮನಸ್ಸನ್ನು ತುಂಬ ಭಾರ ಮಾಡಿಕೊಂಡು ಇವತ್ತಿನ ಪೂಜೆನ ಮಾಡಿದೆ. ಸೊ ನನಗೆ ಒಂಥರ ಪೂಜೆ ಮಾಡಿದ್ದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಮನಸ್ಸಿಲ್ಲದೆ ಇದ್ದಾಗ ಸೊ ಏನು ಮಾಡಿದ್ರು ಅದು ವ್ಯರ್ಥ ಅಂತ ಹೇಳ್ತಾರೆ. ಬಟ್ ಇವತ್ತಿನ ಪೂಜೆ ಅಂತೂ ಮುಗಿಸ್ದೆ. ನಾನು ಎಷ್ಟೇ ಏನೇ ನಾನು ಅದನ್ನೆಲ್ಲ ತಲೆಗೆ ಹಾಕ್ಕೋಬಾರ್ದು, ಮೈಂಡ್ ಫ್ರೆಶ್ಶಾಗಿ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ನಾನು ಎಷ್ಟೇ ಅಂದ್ಕೊಂಡ್ರು ಅದು ಏನೋ ಗೊತ್ತಿಲ್ಲ, ಅದು ತಲೇಲಿ ಒಂದು ಒಂದು ಸಲ ಅದು ಹೋಗಿ ಕೂತ್ಕೊಂಡ್ಬಿಟ್ರೆ ಮತ್ತದು ಅದು ಸರಿ ಆಗೋವರೆಗೂ ಅದು ಮನ್ಸಿಗೆ ಮನಸ್ಸು ಅದು ಸರಿ ಹೋಗಿದೆ ಅಂತ ಮನ್ಸಿಗೆ ಅನಿಸೋವರ್ಗು ಅದು ಹಾಗೆ ಕೂತ್ಬಿಡಿರುತ್ತೆ. ಸೊ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಹಾಗಾಗಿ ಆ ಪೂಜೆ ಮಾಡೋಕ್ಕೂ ಕೂಡ ಸ್ವಲ್ಪ ಬೇಜಾರು ಕೂಡ ಆಯಿತು. ಸೊ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಪೂಜೆ ಮಾಡೋದನ್ನು ನಿಲ್ಲಿಸಬಾರ್ದು, ಮಾಡೋಣ. ಸೊ ದೇವರು ಎಲ್ಲೋ ಒಂದು ಕಡೆ ಯಾವುದೋ ರೀತಿಯಲ್ಲಿ ಒಳ್ಳೆಯದನ್ನು ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಯೋಚನೆ ಮಾಡಿ ನನ್ನ ದಿನಾನ ಇವತ್ತು ಶುರು ಮಾಡಿದೆ. ಸೊ ಹಾಗೆ ಇವತ್ತು ಪೂಜೆ ಎಲ್ಲ ಮುಗಿಸಿದ ಮೇಲೆ ತಿಂಡಿ ಮಾಡೋಕ್ಕೂ ಕೂಡ ನನಗೆ ಮನಸ್ಸಿರಲಿಲ್ಲ. ಸೊ ಇವತ್ತು <clears throat> ಯಜಮಾನ್ರು ಕೂಡ ಏಳು ಗಂಟೆಗೆ ಡ್ಯೂಟಿಗೆ ಹೋದರು. ಸೊ ನನ್ನ ಮಗನಿಗೆ ಎಂಟೂವರೆ ಕ್ಲಾಸ್ ಇತ್ತಲ್ವ, ಸೊ ಅವನಿಗೆ ತಿಂಡಿ ಏನಾದ್ರು ತಿಂಡಿ ಮತ್ತು ಬಾಕ್ಸಿಗೆ ಏನಾದರೂ ಬೇಕು ಅಂಥೇಳಿ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಮೊಸರನ್ನನ ಮಾಡ್ತಾಯಿದ್ದೀನಿ. ಸೊ ಇವಾಗಂತೂ ತುಂಬ ಬಿಸಿಲಿದೆ ಅಲ್ವಾ, ಸೊ ಈ ಟೈಮಲ್ಲಿ ಮಕ್ಕಳಿಗೆ ಮೊಸರು ಮಜ್ಜಿಗೆ ಸ್ವಲ್ಪ ಜಾಸ್ತಿನೇ ಕೊಡಿ, ಏಕೆಂದರೆ ಬಾಡಿ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಸೊ ಮಕ್ಕಳಿಗೆ ತಂಪಾಗಿರುವಂಥದ್ದು ಏನಾದರೂ ಕೊಡ್ತಾಯಿರಿ. ಸೊ ಹಾಗಾಗಿ ನಾನು ಇವತ್ತು ಮೊಸರನ್ನ ಮಾಡಿಕೊಡೋಣ ಅವನಿಗೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಇವತ್ತಿಂದಲ್ಲ, ನಿನ್ನೆ ನಾನು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಸೊ ಅದೇ ಹಿಟ್ಟು ಉಳಿದಿತ್ತು ಮತ್ತು ಪಲ್ಯ ಕೂಡ ಇತ್ತು. ಸೊ ನಾವು ಇವತ್ತು ನಂದು ಮಧ್ಯಾಹ್ನದವರೆಗೂ ಫಾಸ್ಟಿಂಗ್ ಇರುತ್ತೆ, ಉಪವಾಸ ಇರ್ತೀನಿ ಮಧ್ಯಾಹ್ನ ಒಂದು ಗಂಟೆವರೆಗೂ. ಸೊ ಹಾಗಾಗಿ ಮತ್ತೆ ಇನ್ನು ನಮ್ಮಿಬ್ಬರಿಗೆ ಬೇರೆ ಸಪ್ರೇಟಾಗಿ ಏನೋ ತಿಂಡಿ ಮಾಡ್ಕೊಳ್ಳೋದು ಅಂಥೇಳಿ ನಿನ್ನೆ ಇದ್ದಿದ್ದಂಥ ಚಪಾತಿ ಹಿಟ್ಟು ಮತ್ತು ಬೀಟ್ರೋಟ್ ಪಲ್ಯ ಏನಿತ್ತು, ಸೊ ಅದನ್ನೇ ಬೆಳಗ್ಗೆ ಅವನಿಗೆ ತಿಂಡಿಗೆ ಮಾತ್ರ ಹಾಕ್ಕೊಟ್ಟೆ. ಮಧ್ಯಾಹ್ನ ಊಟಕ್ಕೆ ಅವನಿಗೆ ಮೊಸರನ್ನ ಮಾಡ್ಕೊಂಡು ಮಾಡಿ ಹಾಕ್ತಾಯಿದ್ದೀನಿ. ಅವನ ಮೊಸರನ್ನಕ್ಕೆ ಎಲ್ಲ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಸೊ ಈಗ ಸ್ವಲ್ಪ ರೈಸು ಆರಬೇಕು ಮತ್ತು ವಿಷಿಲ್ ಕೂಡ ಹೋಗಬೇಕು, ಇನ್ನೂ ವಿಷಿಲ್ ಹೋಗಿರಲಿಲ್ಲ. ಬೇಗ ಬೇಗ ಚಪಾತಿ ಹಾಕ್ಕೊಟ್ಬಿಡೋಣ, ಅವನು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಮೊಸರನ್ನ ಕೂಡ ರೆಡಿ ಮಾಡಿ ಬಾಕ್ಸಿಗೆ ಹಾಕ್ಬೋದು ಅಂತೇಳಿ ಚಪಾತಿನ ಹಾಕ್ತಾಯಿದ್ದೀನಿ. ಸೊ ಇವತ್ತು ನಿಜವಾಗ್ಲೂ ಎಂಟು ಗಂಟೆವರೆಗೂ ನಾನು ಸುಮ್ಮನೆ ಕೂತಿದ್ದೀನಿ. ನನಗೇನು ತಿಂಡಿ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಕೂಡ ಅನಿಸಿಲ್ಲ, ಅಷ್ಟು ಬೇಜಾರಾಯಿತು. ಸೊ ಏನು ಮಾಡಿದ್ರೆ ಏನು ಪ್ರಯೋಜನ ಇದೆ ಅನ್ನೋ ಥರ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವೇನೇ ಎಷ್ಟೇ ಅಂದ್ಕೊಂಡ್ರೂ ಕೂಡ ನಮ್ಮ ಕೆಲಸ ನಾವು ಮಾಡಲೇಬೇಕು. ಏಕೆಂದರೆ ಮಕ್ಳಿಗೋಸ್ಕರನಾದರೂ ನಾವು ನಮ್ಮ ಕೆಲಸನ ನಾವು ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಮಕ್ಳಿಗೋಸ್ಕರ, ಮಕ್ಕಳ ಮುಂದೆ ನಮ್ಮ ನೋವೇನೇ ಇದ್ದರೂ ಅದನ್ನು ಮಕ್ಕಳ ಮುಂದೆ ತೋರಿಸ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಕ್ಳಿಗೋಸ್ಕರ, ನನ್ನ ಮಗನಿಗೋಸ್ಕರ ಎಲ್ಲದನ್ನು ಮಾಡಿದೆ. ತಿಂಡಿ ಅವನಿಗೆ ಎರಡು ಚಪಾತಿ ಹಾಕ್ಕೊಟ್ಬಿಟ್ಟು ಮತ್ತು ಈಗ ಅನ್ನನ ಹಾರಕ್ಕಿಟ್ಟಿದ್ದೀನಿ. ಸೊ ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೆ. ನಾರ್ಮಲ್ ಫ್ರೂಟ್ಸ್ ಎಲ್ಲ ಏನೂ ಇರಲಿಲ್ಲ, ಪಪ್ಪಾಯ ಒಂದಿತ್ತು, ಅಂದರೆ ದಾಳಿಂಬೆ, ದ್ರಾಕ್ಷಿ ಆ ಥರ ಏನೂ ಇರಲಿಲ್ಲ. ಡ್ರೈ ಫ್ರೂಟ್ಸು ಕೂಡ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಪಪ್ಪಾಯ ಇತ್ತಲ್ವ, ಸೊ ಪಪ್ಪಾಯನ ಕಟ್ ಮಾಡಿಬಿಟ್ಟು ಅವನು ಸ್ನ್ಯಾಕ್ಸಿಗೆ ಹಾಕೋಣ ಅಂಥೇಳಿ ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ. ಸೊ ಈ ಪಪ್ಪಾಯ ತುಂಬ ಒಂಥರ ಈ ಕಡೆ ತುಂಬ ಹಣ್ಣು ಅಲ್ಲ, ಒಂದು ಕಡೆ ಕಾಯೂ ಅಲ್ಲ, ಆ ಥರ ಹಣ್ಣು ಕೊಟ್ಬಿಟ್ಟಿದ್ರು ಯಜಮಾನ್ರು ತಂದಿದ್ದರು. ಸೊ ಅದು ಒಂಥರ ಇದು ಏನೋ ಅಂತಾರೆ ಅದಕ್ಕೆ. ಸೊ ತೀರಾ ಹಣ್ಣು ಆಗಿರಲಿಲ್ಲ, ತೀರಾ ಕಾಯೂ ಅಲ್ಲ. ಸೊ ತುಂಬ ಕಾಯಲ್ಲೇ ಕಿತ್ಬಿಟ್ಟು ಸುಮಾರು ಇದು ಹಣ್ಣಾಗೋಕ್ಕೆ ನಮಗೆ ಒಂದು ಒಂದು ವಾರ ಆಯಿತು ಅನಿಸುತ್ತೆ. ಇದು ತಂದು ಸುಮಾರು ಒಂದು ವಾರ ಆಗಿದೆ, ಒಂದು ವಾರ ತೊಗೊಂತು ಇದು ಹಣ್ಣಾಗೋಕ್ಕೆ. ಸೊ ಅದಕ್ಕೆ ಇವಾಗ ಹಣ್ಣಾಗಿದೆಯಲ್ವಾ, ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕೋಣ ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ.
ಸೊ ಪಪ್ಪಾಯ ಬಿಸಿಲಲ್ಲಿ ಒಳ್ಳೆಯದಲ್ಲ, ಏಕೆಂದರೆ ತುಂಬ ಹೀಟ್ ಇರುತ್ತೆ ಪಪ್ಪಾಯನೂ. ಬಟ್ ಈಗ ಈ ಪಪ್ಪಾಯ ಮನೇಲಿ ಯಾವುದೂ ಫ್ರೂಟ್ಸ್ ಇರಲಿಲ್ಲ, ಸೊ ಇದೊಂದೇ ಇದ್ದಿದ್ದು. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ಸ್ನ್ಯಾಕ್ಸ್ ಬಾಕ್ಸಿಗೆ ಆ ಪಪ್ಪಾಯನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ಕಡೆ ಒಂದು ಕಡೆ ಪಪ್ಪಾಯ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಆ ಕಡೆ ಮೊಸರನ್ನ ಕೂಡ ನೋಡಿ ಹೇಗಾಗಿದೆ ಅಂತ. ಸೊ ನಾನು ಕೂಡ ತಿಂದಿಲ್ಲ, ತಿಂದಿರಲಿಲ್ಲ, ಅಂದರೆ ಟೇಸ್ಟು ಕೂಡ ನೋಡಲಿಲ್ಲ ನಾನು ಪಪ್ಪಾಯ ಹೇಗಿದೆ ರುಚಿ ಅಂತ. ಸೊ ನೋಡಿ ಯಾವ ಥರ ಆಗಿದೆ. ತುಂಬ ಒಂಥರ ಮೇಲೆ ಫುಲ್ಲು ಕಾಯಿ ಕಾಯಿ ಥರ ಕಾಣುತ್ತೆ, ಮತ್ತು ಒಳಗಡೆ ಈ ಥರ ಫುಲ್ಲು ಹಣ್ಣಾಗಿ ಬ ತುಂಬ ಮಾಗೋ ಮಾಗೋಗೋ ಥರ ಆಗಿದೆ. ಸೊ ಹಂಗಾಗಿ ನಮಗೆ ಗೊತ್ತಾಗಲಿಲ್ಲ. ಸೊ ಇವಾಗ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಎತ್ತಿಟ್ಬಿಡ್ತೀನಿ, ಯಾಕೆಂದರೆ ಇವಾಗ ಬಂದು ತಿನ್ನಲ್ಲ, ಮಧ್ಯಾಹ್ನ ಬಂದು ಬೇಕಾದ್ರೆ ತಿನ್ನೋಣ ಅಂದ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಸೊ ಅವನಿಗೆ ಬಾಕ್ಸಿಗೆ ಎಷ್ಟು ಬೇಕೋ ಸೊ ಅಷ್ಟನ್ನು ನಾನು ಹಾಕ್ತೀನಿ. ಬಾಕ್ಸಿಗೆ ಕಟ್ ಮಾಡಿಬಿಟ್ಟು ಅವನು ಕೂಡ ಜಾಸ್ತಿ ತಿನ್ನಲ್ಲ, ಏಕೆಂದರೆ ನಾನು ಜಾಸ್ತಿ ಕೊಡಲ್ಲ, ಬಿಸಿಲಲ್ಲಿ ತುಂಬ ಹೀಟ್ ಆಗುತ್ತೆ ಅಂದ್ಬಿಟ್ಟು ಕೊಡೋದಿಲ್ಲ, ಸ್ವಲ್ಪನೇ ಹಾಕ್ತೀನಿ ಸ್ನ್ಯಾಕ್ಸ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ಇವಾಗ ಅವನಿಗೆ ತಿಂಡಿ ಕೂಡ ಹಾಕ್ಕೊಟ್ಟೆ. ಈಗ ಮೊಸರು ಸಾರಿ ಅನ್ನ ಸ್ವಲ್ಪ ಆರಬೇಕು. ಸೊ ಅನ್ನ ಆರಿದ್ಮೇಲೆ ಮೊಸರೆಲ್ಲ ಹಾಕಿ ಕಲಿಸ್ಬಿಟ್ಟು ಮೊಸರು ಹಾಕಿ ಕಲಿಸ್ಬಿಟ್ಟು ಬಾಕ್ಸ್ ರೆಡಿ ಮಾಡಿದ್ರೆ ಆಯಿತು. ಸೊ ಇವಾಗಂತೂ ಸ್ವಲ್ಪ ತಣ್ಣೀರನ್ನೇ ಹಾಕ್ತಾಯಿದ್ದೀನಿ. ಬಿಸಿ ನೀರು ಅವನಿಗೆ ತುಂಬ ಬಿಸಿಲಿರೋದ್ರಿಂದ ಪಾಪ ಕುಡಿಯೋಕ್ಕಾಗಲ್ಲ ಅಂಥೇಳಿ ಒಂದೊಂದು ಸಲ ಬಿಸಿ ನೀರನ್ನು ಕಾಯಿಸಿ ಆರಿಸ್ಬಿಟ್ಟು ಹಾಕ್ತೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಬಿಸಿನೀರಿಡೋದು ಮರ್ತೋಗಿರುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ತಣ್ಣೀರನ್ನೇ ಹಾಕಿ ಕಳಿಸ್ತೀನಿ. ಕೆಲವೊಂದು ಟೈಮು ಬಿಸಿನೀರನ್ನ ಹಿಟ್ಟು ಕಾಯಿಸ್ಬಿಟ್ಟು ಅದನ್ನು ಆರಿಸಿ ಆನಂತರ ಬಾಟ್ಲಿಗೆ ಹಾಕಿ ಕಳಿಸ್ತೀನಿ ಟೈಮ್ ಇದ್ದರೆ. ಸೊ ಟೈಮ್ ಇಲ್ಲ ಅಂದಾಗ ತಣ್ಣೀರನ್ನೇ ಹಾಕ್ತೀನಿ. ಸೊ ಇವತ್ತು ಕೂಡ ಟೈಮ್ ಇರಲಿಲ್ಲ, ಹೇಳಿದ್ನಲ್ವ ಎಂಟು ಗಂಟೆಗೆ ನಾನು ತಿಂಡಿಗೆ ತಿಂಡಿ ಮಾಡೋಕ್ಕೆ ನಿಂತ್ಕೊಂಡಿದ್ದು. ಅವನಿಗೆ ಎಂಟೂವರೆ ಕ್ಲಾಸು. ಸೊ ಅಷ್ಟರಲ್ಲಿ ಇದೆಲ್ಲ ಆಗಬೇಕಿತ್ತು, ಅದಕ್ಕೆ ಬೇಗ ಬೇಗನೆ ಸ್ವಲ್ಪ ಮಾಡ್ಕೋತಾ ಇದ್ದೆ. ಹಾಗಾಗಿ ಇವತ್ತು ಬಾಟ್ಲಿಗೆ ತಣ್ಣೀರನ್ನೇ ಹಾಕಿ ಕಳಿಸಿದ್ದೀನಿ. ಸೊ ಹಾಗೆ ಈಗ ರೈಸು ಕೂಡ ಸ್ವಲ್ಪ ಆರಿತ್ತು. ಸೊ ಇವಾಗ ನಾನು ಮೊಸರು ಹಾಕಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಸೊ ಇದಕ್ಕೆ ನಾನೇನಿಲ್ಲ, ನಾನು ಬರೀ ಒಗ್ಗರಣೆ ಹಾಕಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಸೊ ಇವತ್ತಿನ ದಿನ ನಂದು ಈ ಥರ ಇತ್ತು. ತುಂಬ ಸ್ಯಾಡ್ ಡೇ ಅಂತಲೇ ಹೇಳ್ಬೋದು, ತುಂಬ ಬೇಜಾರಾಗಿದ್ದ ದಿನ ಇದು. ಸೊ ಆದರೂ ಕೂಡ ವ್ಲಾಗ್ ಮಾಡಿಕೊಂಡು ಸೊ ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅಂತ ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲ ನಿಮ್ಮೆಲ್ರಿಗೂ ನಿಮ್ಮ ಮನೆಗಳಲ್ಲಿ ನನ್ನ ಪರಿಸ್ ನನ್ನ ಒಂದು ಸಿಚುವೇಶನ್ ಯಾರಿಗೆಲ್ಲ ಇದೆ, ಸೊ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಸ್ನೇಹಿತರೆ.